ಆತ್ಮೀಯರೇ ನಮಸ್ಕಾರ. ಮತ್ತೊಬ್ಬ ಕವಿಯ ಜೊತೆ, ಕವಿಯ ಮತ್ತು ಕವಿತೆಯ ಜೊತೆ ಇವತ್ತು ನಾವಿದ್ದೇವೆ. ಈ ನಾಡಿನ ಹೊಸ ತಲೆಮಾರಿನ ಅನೇಕ ಬರಹಗಾರರಲ್ಲಿ, ಅನೇಕ ಕಾವ್ಯವನ್ನು ರಚಿಸ್ತಕ್ಕಂಥ ಕವಿಗಳಲ್ಲಿ ಅಕ್ಕಡಿ ಸಾಲಿನ ಮೂಲಕ ಈ ನಾಡಿನ ಜನಮಾನಸದಲ್ಲಿ ಬೇರೂರತಕ್ಕಂಥ ಕವಿ, ಗದಗಿನ ನ್ಯಾಯಾಂಗ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಎ.ಎಸ್. ಮಕಾನ್ದಾರ್ ಅವರು. ಎ.ಎಸ್. ಮಕಾನ್ದಾರ್ ಒಬ್ಬ ಜನಪರ ಕವಿ. ಅನೇಕ ಕವನ ಸಂಕಲನಗಳನ್ನು, ಸಂಪಾದನೆ ಸಂಕಲನಗಳನ್ನು, ಲೇಖನಗಳನ್ನು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಒಬ್ಬ ಅದ್ಭುತ ಕವಿ. ಹಾಗಾಗಿ ಆ ಎ.ಎಸ್. ಮಕಾನ್ದಾರ್ ಅವರ ಅನೇಕ ಈ ನಾಡಿನ ಪ್ರಶಸ್ತಿಗಳನ್ನು ಪಡೆದುಕೊಂಡಿರ್ತಕ್ಕಂಥವರು. ಶಿವಮೊಗ್ಗ ಕರ್ನಾಟಕ ಸಂಘದ ಪಿ. ಲಂಕೇಶ್ ಪ್ರಶಸ್ತಿ, ಹಾಗೆಯೇ ಚಡಚಣದ ಸಿಂಪಿ ಲಿಂಗಣ್ಣ ಪುರಸ್ಕಾರ, ಹಾಗೆ ಸಂತ ಶಿಶುನಾಳ ಶರೀಫರ ಪ್ರಶಸ್ತಿಯನ್ನು, ಹೀಗೆ ನಾಡಿನ ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಿರ್ತಕ್ಕಂಥ ಎ.ಎಸ್. ಮಕಾನ್ದಾರ್ ಅವರು ಶಿವಮೊಗ್ಗ ವಿಶ್ವವಿದ್ಯಾಲಯದ, ಕುವೆಂಪು ವಿಶ್ವವಿದ್ಯಾಲಯದ BA ಮೊದಲ ವರ್ಷದಕ್ಕೆ ಒಂದು ಅವರ ಕವಿತೆ ಪಠ್ಯಕ್ರಮದಲ್ಲಿ ಸೇರಲ್ಪಟ್ಟಿದೆ. ಇಂಥ ಒಬ್ಬ ಕವಿಯ ಒಂದು ಕವಿತೆಯನ್ನು ನಾನಿಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಎ.ಎಸ್. ಮಕಾನ್ದಾರ್ ಅವರ ಶಿವಮೊಗ್ಗ ವಿಶ್ವವಿದ್ಯಾಲಯಕ್ಕೆ ಪಠ್ಯಕ್ರಮದಲ್ಲಿ ಸೇರಲ್ಪಟ್ಟಿರ್ತಕ್ಕಂಥ ಕವಿತೆ "ಅಮ್ಮನ ಬಿಕ್ಕಳಿಕೆ ನಿಲ್ಲಿಸುವಿರಾ" ಅಂತಕ್ಕಂಥ ಒಂದು ಕವಿತೆ. ಭಾಳ ಚೆನ್ನಾಗಿರ್ತಕ್ಕಂಥ ಕವಿತೆಯನ್ನು ನಿಮ್ಮ ಮುಂದೆ ವಾಚನವನ್ನು ಮಾಡಲಿದ್ದೇನೆ. ಮೊಗ್ಗಿದ್ದಾಗಲೇ ಹುಡುಕಿ ಗಂಡನನ್ನು ಕಟ್ಟಿಕೊಂಡು ಡಜನ್ ಮಕ್ಕಳನ್ನು ಹೆತ್ತರೂ, ಲಂಬಾಣಿಯ ಹಚಡ ಕಳ್ಳಬಟ್ಟಿಯ ಘಾಟಿನಲ್ಲಿ ಅಪ್ಪ ಮುಳುಗಿದರೂ ಅಮ್ಮ ಬಿಕ್ಕಳಿಸಲಿಲ್ಲ. ಹಸಿದ ಮಕ್ಕಳ ಪಾಟಿ ಚೀಲ ಮೂಲೆಗೆಸೆದು ಚಿನ್ನಿದಾಂಡೆ ಆಟ ಆಡುವ ಕೈಗಳಿಗೆ ಹಿಡಿ ನವಿಲುಗರಿ ಚಮ್ಲ ಜೋಳಿಗೆ ಕೊಟ್ಟು ಭಿಕ್ಷೆಗೆ ಕಳುಹಿಸಿದರೂ ಅಮ್ಮ ಬಿಕ್ಕಳಿಸಲಿಲ್ಲ. ಬುರ್ಕಾದ ನಕಾಬು ಬೀಸಾಕಿ ಕುಂಟ ಎತ್ತಿನ ಜೊತೆ ನೊಗ ಹೊತ್ತು ಹೊಲವ ಬಿತ್ತಿ ಉತ್ತಿದಾಗಲೂ ಅಮ್ಮ ಬಿಕ್ಕಳಿಸಲಿಲ್ಲ. ರಂಜಾನ್ ಮಾಸದಲ್ಲಿ ಹಳಸಿದ ಸಂಕಟಿ ಹಕ್ಕರಕಿ ತಿಂದು ರೋಜಾ ಮುಗಿಸಿ ಚೌಕಿ ಮಠದ ಪುರಾಣ ಕೇಳಿದರೂ ಅಮ್ಮ ಬಿಕ್ಕಳಿಸಲೇ ಇಲ್ಲ. ಅಮ್ಮ ಈಗ ಬಿಕ್ಕಳಿಸುತ್ತಿದ್ದಾಳೆ. ಅಮ್ಮ ಈಗ ಬಿಕ್ಕಳಿಸುತ್ತಿದ್ದಾಳೆ ಪೆನ್ನಿನ ನಿಬ್ಬು ತಪ್ಪಲಿಯಾದದ್ದಕ್ಕೆ, ತೂಗುವ ತೊಟ್ಟಿಲು ಮಸಣವಾಗುತ್ತಿರುವುದಕ್ಕೆ, ಗುಂಡು ನುಂಗಿದೆದೆ ತಣ್ಣಗಾಗಿದ್ದಕ್ಕೆ, ನೆತ್ತರು ಕುಡಿದ ನೆಲ ಉರಿಯುತ್ತಿರುವುದಕ್ಕೆ ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ. ಸೆರಗಂಚಿನಲ್ಲಿದ್ದ ಪುಡಿಗಾಸು ಶವ ಪರೀಕ್ಷೆಗೆ ಸುರಿದು ಜಮಾತ್ಗೆ ದಂಡ ಕಟ್ಟದೆ ಜನಾಜ್ ಬರೆದಿದ್ದಕ್ಕೆ ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ.
ಕಫನ್ಗೆ ಚಾದರಿಲ್ಲದೆ ಮೂಗು ಮುಚ್ಚಿಕೊಂಡ ಜನ ಶವ ಎತ್ತಲು ಚಡಪಡಿಸುತ್ತಿರುವುದು ಕಂಡು ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ, ಅಮ್ಮ ಬಿಕ್ಕಳಿಸುತ್ತಿದ್ದಾಳೆ. ಅಣ್ಣನ ಅಂತ್ಯ ಸಂಸ್ಕಾರಕ್ಕೆ ಜನಾಜ್ ಕೊಡಿಸಿ, ಅಣ್ಣನ ಅಂತ್ಯ ಸಂಸ್ಕಾರಕ್ಕೆ ಜನಾಜ್ ಕೊಡಿಸಿ, ತೊಟ್ಟು ಗಂಜಿ ಗುಟುಕು ಔಷಧಿ ಗಂಟಲಲ್ಲಿ ಇಳಿಯುವಂತೆ ಮಾಡಿ ನನ್ನವ್ವನ ಬಿಕ್ಕಳಿಕೆ ನಿಲ್ಲಿಸುವಿರಾ, ನನ್ನ ಅವ್ವನ ಬಿಕ್ಕಳಿಕೆ ನಿಲ್ಲಿಸುವಿರಾ. ಧನ್ಯವಾದಗಳು.